ಅಲ್ಲಿಯ ಜನರ ನೋವುಗಳನ್ನು ಅರ್ಥ ಮಾಡಿಕೊಂಡು ಆ ಜನರು ತೊಟ್ಟಿರುವಂಥ ಬಟ್ಟೆಗಳು ಬಿಳಿ ಬಟ್ಟೆ ಕರಿ ಬಟ್ಟೆ ಆಗಿದೆ. ಅಲ್ಲೊಂದು ದೇವಸ್ಥಾನದ ಒಳಗಡೆ ಪ್ರವೇಶ ಮಾಡಿದ್ವಿ. ಬೆಳಗ್ಗೆ ಸ್ವಚ್ಛ ಮಾಡಿದ್ರಂತೆ. ಆದರೆ ನಾವು 10 ಗಂಟೆಗೆ ಹೋಗಿದ್ದಾಗ ಅಲ್ಲಿ ನಮ್ಮ ಕಾಲಿಗೆ ಮಸಿ ಅಂಟ್ಕೊಂಡಿತ್ತು. ಹಾಗೆಯೇ ನಾವು ಕೂತ್ಕೊಂಡಂಥ ಚೇರ್ನಲ್ಲೂ ಕೂಡ ಮಸಿ ಇತ್ತು. ನಂತರ ನಾವು ಒಂದು ಗ್ರಾಮಕ್ಕೆ ಹೋದಾಗ ಒಬ್ಬ ಬೈಕ್ನಲ್ಲಿ ಮೇವನ್ನು ಹೇರ್ಕೊಂಡು ಬಂದ, ಅದು ಮೆಕ್ಕೆಜೋಳ. ಯಾತಕ್ಕಿದು ಅಂತ ಕೇಳಿದ್ವಿ, ದನಗಳಿಗೆ ಅಂತ. ಎಲ್ಲ ಸ್ವಚ್ಛ ಮಾಡ್ಕೊಂಡು ತಂದಿದ್ದೇನೆ ಅಂತ ಹೇಳಿದ. ನೋಡಿದರೆ ಅಲ್ಲೆಲ್ಲ ಬರೀ ಮಸಿ ಹತ್ತಿದ ಹಾಗೆ ಇದೆ. ಅಂಥ ಮೇವನ್ನು ದನಗಳು ತಿಂದರೆ ಅವುಗಳ ಆರೋಗ್ಯ ಏನಾಗುತ್ತೆ? ಹಾಗೇನೆ ಅವುಗಳಿಂದ ಬರುವಂಥ ಹಾಲನ್ನು ನಾವು ಬಳಕೆ ಮಾಡಿದರೆ ನಮ್ಮ ಆರೋಗ್ಯ ಏನಾಗುತ್ತೆ? ಈ ಬಗ್ಗೆ ಕಂಪನಿಗಳು ಮತ್ತು ಸರ್ಕಾರ ಮತ್ತು ಜನಪ್ರತಿನಿಧಿಗಳು ಜಾಗೃತರಾಗಿ ಏನು ವ್ಯವಸ್ಥೆಯನ್ನು ಮಾಡಬೇಕು ಅದನ್ನು ಮಾಡಿದರೆ ಮಾತ್ರ ಆ ಜನರ ಬದುಕು ಪಾವನ ಆಗುತ್ತೆ. ಇಲ್ಲ ಅಂತಂದ್ರೆ ಇಡೀ ಕೊಪ್ಪಳ ನಗರ ನರಕ ಆಗುತ್ತೆ. ಅದನ್ನು ನರಕ ಮಾಡದ ಹಾಗೆ ಸರ್ಕಾರ ಜಾಗೃತಗೊಳ್ಳಬೇಕು ಅಂತ ಈ ಮೂಲಕ ನಾವು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಒಂದು ಮಾತನ್ನು ಹೇಳಿದ್ಮೇಲೆ ಸರ್ಕಾರ ಬೇಡಿಕೆ ಈಡೇರಿಸಿದ್ರೆ ಚುನಾವಣೆಯನ್ನು ಬಹಿಷ್ಕರಿಸುವಂತ.
ಬಹುಶಃ ನಮ್ಮ ಜನರನ್ನ ನಾವು ಸರಿಯಾಗಿ ಹತೋಟಿಯಲ್ಲಿ ಇಡಬೇಕು, ನಮ್ಮ ಜನಪ್ರತಿನಿಧಿಗಳನ್ನು ಅಂತಂದರೆ ಚುನಾವಣಾ ಸಂದರ್ಭದಲ್ಲಿ ಅವರಿಗೆ ದಿಗ್ಬಂಧನವನ್ನು ಹಾಕುವಂಥ ಅಗತ್ಯ ಇದೆ. ಇವತ್ತೇನು ನಮ್ಮ ಚುನಾವಣೆಗಳು ಯಾವುದೇ ಇರಲಿ, ಅದು ಗ್ರಾಮ ಪಂಚಾಯತಿಯಿಂದ ಹಿಡಿದು ಲೋಕಸಭೆಯವರೆಗೂ ಅಂಥ ಚುನಾವಣೆಗಳು ಬಂದಾಗ ಜನಪ್ರತಿನಿಧಿಗಳ ಮೇಲೆ ಹತೋಟಿಯನ್ನು ನಾವು ತರಬೇಕು ಅಂದರೆ ಮತದಾರ ಪ್ರಭು ಜಾಗೃತನಾಗಬೇಕು. ಎಲ್ಲ ಈ ಕ್ಷೇತ್ರದ ಇಡೀ ಜಿಲ್ಲೆಯ ಈ ಕಾರ್ಖಾನೆಗಳು ನಿಲ್ಲೋವರೆಗೂ ನಾವು ಮತದಾನ ಮಾಡೋದಿಲ್ಲ ಅನ್ನುವಂಥ ಸಂಕಲ್ಪವನ್ನು ಮಾಡಿದರೆ ಮಾತ್ರ ಪರಿಸರವನ್ನು ನಾವು ಕಾಪಾಡಿಕೊಳ್ಳಿಕ್ಕೆ ಸಾಧ್ಯ, ನಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳಿಕ್ಕೆ ಸಾಧ್ಯ. ಆ ಜಾಗೃತಿ ನಮ್ಮ ಜನಪ್ರತಿನಿಧಿಗಳಲ್ಲಿ ಮತ್ತು ಜನ ಪ್ರಭುಗಳಲ್ಲಿ ಬರಲಿ ಅಂತ ಹಾರೈಸ್ತೀನಿ.